Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮೊದಲೇ ಹೇಳ್ಬಿಡ್ತೀನಿ, ನಾನೇನು ನಟ ದರ್ಶನ್ ಅವರ ಅಭಿಮಾನಿ ಅಲ್ಲ, ಆತನ ಸಿನಿಮಾಗಳನ್ನು ಹೆಚ್ಚಾಗಿ ನೋಡುವವನು ಅಲ್ಲ. ಆತನ ಬಗ್ಗೆ ಆಗಲಿ ಆತನ ಅಭಿಮಾನಿಗಳ ಬಗ್ಗೆ ಆಗಲಿ ನನಗೇನು ಕರುಣೆ ಕೂಡ ಇಲ್ಲ. ಆತನ ಮೇಲೆ ನನಗೆ ಮಮಕಾರ ಮೋಹನೂ ಇಲ್ಲ. ಆತನ ಮೇಲೆ ನನಗೆ ಪ್ರೀತಿ ಇಲ್ಲ, ಅನುಕಂಪನೂ ಇಲ್ಲ. ಆತನ ಮೇಲೆ ಏನು ಆರೋಪ ಬಂದಿದೆಯೋ ಅದು ತುಂಬ ಗಂಭೀರವಾದದ್ದು. ಆ ಬಗ್ಗೆ ಗಂಭೀರವಾದ ತನಿಖೆ ನಡೀಬೇಕು. ಅಪರಾಧ ಮಾಡಿದವರನ್ನ ಕಾನೂನು ಪ್ರಕಾರ ಶಿಕ್ಷಿಸಲೇಬೇಕು. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು, ಅದರಲ್ಲಿ ದೂಸರಾ ಮಾತೇ ಇಲ್ಲ. ದರ್ಶನ್ ಮತ್ತು ಆತನ ತಂಡ ಅಪರಾಧ ಎಸಗಿದ್ದು ಮೇಲ್ನೋಟದಲ್ಲಿ ಸತ್ಯ ಅಂತ ಅನಿಸ್ತಾ ಇದೆ. ಅದು ನಿಜವೇ ಆಗಿದ್ರೆ ಅವರಿಗೆ ಕಠಿಣ ಶಿಕ್ಷೆ ಆಗ್ಲೇಬೇಕು. ಹಾಗೆ ಈ ಪ್ರಕರಣ ಈ ಸಮಾಜಕ್ಕೆ, ಯುವ ಸಮೂಹಕ್ಕೆ, ಸೆಲೆಬ್ರಿಟಿಗಳಿಗೆ, ಸಿನಿಮಾ ರಂಗಕ್ಕೆ, ನಟ ನಟಿಯರಿಗೆ, ಹಾಗೆ ಹುಚ್ಚು ಅಭಿಮಾನಿಗಳಿಗೆ ಪಾಠವಾಗಬೇಕು. ಅದೇ ರೀತಿ ಮಹಿಳೆಯರಿಗೆ ಅಶ್ಲೀಲ ಫೋಟೋ ಸಂದೇಶ ಕಳಿಸುವವರಿಗೂ ಪಾಠ ಆಗಬೇಕು. ಎಲ್ರಿಗೂ ಈ ಕೇಸ್ ಪಾಠ ಆಗ್ಲೇಬೇಕು. ಆದರೆ ಈ ಹೊತ್ತಿನಲ್ಲಿ ಕೆಲವೊಂದು ವಿಚಾರಗಳನ್ನ ನನಗೆ ಮಾತಾಡಲೇಬೇಕು ಅಂತ ಅನಿಸ್ತಾ ಇದೆ. ದರ್ಶನ್ ಪ್ರಕರಣಕ್ಕೆ ಸಂಬಂಧಿಸಿ ಈಗ ಹೊರಗೆ ನಡೀತಾ ಇದೆಯಲ್ಲ ಈ ಮೀಡಿಯಾದವರ ಹಾವಳಿ, ಅದರ ವಿರುದ್ಧನೂ ನಾವು ಮಾತಾಡಲೇಬೇಕು. ಏನು ಈ ಜಗತ್ತಿನಲ್ಲಿ ಒಂದೇ ಒಂದು ಕೊಲೆ ನಡೆದಿರೋ ಥರ, ಈ ಜಗತ್ತಿನಲ್ಲಿ ದರ್ಶನ್ ಒಬ್ಬರ ಮೇಲೆ ಮಾತ್ರ ಕೊಲೆ ಆರೋಪ ಬಂದಿರುವ ಥರ ಆಡ್ತಿದಾರಲ್ಲ ಇವರು. ಜಗತ್ತೇ ಪ್ರಳಯಕ್ಕೆ ಸಿಕ್ಕಾಕಿಕೊಂಡವರ ಥರ ಆಡ್ತಿದಾರಲ್ವ. ಅದರ ಹಿಂದಿನ ಕತೆಗಳ ಬಗ್ಗೆಯೂ ನಾವು ತಿಳಿದುಕೊಳ್ಬೇಕು. ಕೊಲೆ ಕೇಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ದರ್ಶನ್ ಮೇಲಿನ ವೈಯಕ್ತಿಕ ದ್ವೇಷದಿಂದ ಈ ರೀತಿ ಮೀಡಿಯಾದವರು ಬಾಯಿ ಬಾಯಿ ಬಡ್ದುಕೊಳ್ತಿರುವ ತರ ಅನಿಸ್ತಾ ಇದೆ. ಹೀಗಾಗಿ ಇವರು ಕೂಡ ದ್ವೇಷ ಮನಸ್ಸಿನವರೇ. ಇವರಲ್ಲೂ ನಮಗೆ ಕ್ರೌರ್ಯದ ಛಾಯೆ ಕಾಣ್ತಾ ಇದೆ. ಇವರಲ್ಲೂ ಅದೇ ದ್ವೇಷ, ಅಸೂಯೆ, ದರ್ಪ, ದುರಹಂಕಾರ ತುಂಬಿಕೊಂಡಂತಿದೆ. ಇವರು ಕೂಡ ಪ್ರಳಯಾಂತಕರೇ. ಕೇವಲ ದರ್ಶನ್ ಮತ್ತು ಆತನ ಹುಚ್ಚು ಅಭಿಮಾನಿಗಳಷ್ಟೇ ಡೇಂಜರ್ ಅಲ್ಲ, ಇವರು ಕೂಡ ಡೇಂಜರ್ ಆಗಿರ್ತಾರೆ. ಕಳೆದ ಐದು ದಿನಗಳಿಂದ ಇಪ್ಪತ್ತ ನಾಲ್ಕು ಗಂಟೆಗಳ ಕಾಲ ಬರೀ ದರ್ಶನ್, ದರ್ಶನ್, ದರ್ಶನ್. ಯಾಕೆ ಬೇರೆ ವಿಚಾರಗಳೇ ಇಲ್ವಾ ಇವರಿಗೆ ತೋರ್ಸೋಕೆ? ಬೇರೆ ವಿಷಯಗಳೇ ಇಲ್ವಾ ಇವರಿಗೆ ಮಾತಾಡಕ್ಕೆ? ಹಿರಿಯ ರಾಜಕಾರಣಿಯೊಬ್ಬರು ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ ಕೊಟ್ಟು ಫೋಕ್ಸೋ ಹಾಕಿಸ್ಕೊಂಡಿದಾರಲ್ಲ, ಆ ಬಗ್ಗೆ ಯಾಕೆ ಯಾರು ಮಾತಾಡ್ತಾ ಇಲ್ಲ? ನೀಟ್ ಪರೀಕ್ಷೆಯಲ್ಲಿ ಮೋಸ ಮಾಡಿ ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳಲ್ಲಿ ಚೆಲ್ಲಾಟ ಆಡಿದ್ದಾರಲ್ಲ, ಯಾಕೆ ಆ ಬಗ್ಗೆ ಬಾಯಿ ತೆರೆಯಲ್ಲ? ಯಾಕಂದ್ರೆ ಇವರಲ್ಲೂ ಬೇರೆ ಬೇರೆ ಮುಖಗಳಿವೆ. ದರ್ಶನ್ಗೆ ಹೇಗೆ ಬೇರೆ ಬೇರೆ ಮುಖಗಳಿವೆ ಅಂತ ಇವರು ಹೇಳ್ತಾ ಇದ್ದಾರಲ್ಲ, ಹಾಗೆ ಇವರಿಗೂ ಬೇರೆ ಬೇರೆ ಮುಖಗಳು, ಮುಖವಾಡಗಳು ಇವೆ. ಹಾಗಾಗಿ ತಮ್ಮವರ ವಿರುದ್ಧ ಇವರು ಮಾತೇ ಆಡಲ್ಲ. ನೋಡ್ರಿ, ನಟ ದರ್ಶನ್ ಮತ್ತು ತಂಡದ ಮೇಲೆ ಏನು ಕೊಲೆ ಆರೋಪ ಇದೆಯೋ ಆ ಬಗ್ಗೆ ಪೊಲೀಸರು ತನಿಖೆ ನಡೆಸಬೇಕು, ನ್ಯಾಯಾಲಯ ತೀರ್ಪು ನೀಡಬೇಕು. ಆದ್ರೆ Kannada ದ ಸುದ್ದಿವಾಹಿನಿಗಳೇ ಆ ಕೆಲಸ ಮಾಡ್ತಾ ಇದೆ. ಕೇಸ್ ಈಗ ಪ್ರಾಥಮಿಕ ಹಂತದಲ್ಲಿದೆ. ಅಷ್ಟರಲ್ಲೇ ತನಿಖೆ ಮುಗಿಸಿ ತೀರ್ಪು ಕೊಡೋಕೆ ಈ ಮಾಧ್ಯಮಗಳಿಗೆ ಏನ್ ಅಧಿಕಾರ ಇದೆ? ಇವರೇನು ನ್ಯಾಯಾಲಯಗಳೇ ಅಥವಾ ಇವರು ನ್ಯಾಯಾಧೀಶರ?
ಯಾವಾಗ ದರ್ಶನ್ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆದಂತ ಗೊತ್ತಾಯಿತು, ಆಗ್ನಿಂದಲೇ ಈ ಮಾಧ್ಯಮಗಳು ತನಿಖೆಯನ್ನು ನಡೆಸ್ತಾ ಇದೆ, ಮಧ್ಯೆ ಮಧ್ಯೆ ತೀರ್ಪು ಕೂಡ ನೀಡ್ತಾ ಇದ್ದಾರೆ. ಸದ್ಯಕ್ಕೆ ತನಿಖೆ ಮುಗಿದಿಲ್ಲ, ಚಾರ್ಜ್ ಶೀಟ್ ಆಗಿಲ್ಲ, ತನಿಖಾಧಿಕಾರಿ ಏನೂ ಹೇಳಿಲ್ಲ, ಬೆಂಗಳೂರು ಕಮಿಷನರ್ ಕೂಡ ಏನು ಹೇಳ್ತಾ ಇಲ್ಲ, ಹೋಮ್ ಮಿನಿಸ್ಟರ್ಗೂ ಏನೂ ಗೊತ್ತಿಲ್ಲ, ಚೀಫ್ ಮಿನಿಸ್ಟರ್ಗೂ ಏನೂ ಮಾಹಿತಿ ಇಲ್ಲ. ಆದರೆ ಈ ಮಾಧ್ಯಮಗಳ ತನಿಖೆ ಮುಗಿದು ತೀರ್ಪು ಬಂದಾಗಿದೆ. ಉಳಿದವರೆಲ್ಲ ಕೆಳಹಂತದ ನ್ಯಾಯಾಲಯದ ಜಡ್ಜ್ಗಳಾಗಿ ತೀರ್ಪು ನೀಡ್ತಾ ಇದ್ರೆ, ಸುವರ್ಣ ನ್ಯೂಸ್ನ ಅಜಿತ್ ಹನುಮಕ್ಕನವರಿದ್ದಾರಲ್ಲ, ಆ ಮನುಷ್ಯ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿ ಈ ಕೇಸ್ನಲ್ಲಿ ತೀರ್ಪನ್ನ ಕೊಡ್ತಾ ಇದ್ದಾರೆ. ದರ್ಶನ್ ಅವರನ್ನ ಒಮ್ಮೆ ನೇಣಿಗೆ ಹಾಕಿದ ಬಳಿಕ ಮತ್ತೊಮ್ಮೆ ನೇಣಿಗೆ ಹಾಕ್ಬೇಕಂತೆ. ಇದು the great so called nationalist ಪತ್ರಕರ್ತ ಅಜಿತ್ ಹನುಮಕ್ಕನವರು ಬರೆದಿರುವ ತೀರ್ಪು. ಈ ಕೇಸ್ನಲ್ಲಿ ಪ್ರತ್ಯಕ್ಷ ಸಾಕ್ಷಿನೂ ಅವರೇ, ತನಿಖಾಧಿಕಾರಿನೂ ಅವರೇ, ಲೀಗಲ್ ಎಕ್ಸ್ಪರ್ಟ್ ಕೂಡ ಅವರೇ, ನ್ಯಾಯಾಧೀಶರು ಕೂಡ ಅವರೇ, ಎಲ್ಲ ಅವರೇ ಆಗಿದ್ದಾರೆ. ದರ್ಶನ್ ಕೇಸ್ನಲ್ಲಿ ಏನ್ ಡೀಟೇಲ್ಸ್ ಇದೆಯೋ ಅದು ಈ ಕೇಸ್ನ ತನಿಖಾಧಿಕಾರಿಗೂ ಗೊತ್ತಿರ್ಲಿಕ್ಕಿಲ್ಲ. ಆದ್ರೆ ಅಷ್ಟು ಮಾಹಿತಿ ಸುವರ್ಣ ನ್ಯೂಸ್ನ ಸುದ್ದಿ ನಿರೂಪಕ ಅಜಿತ್ ಹನುಮಕ್ಕನವರ ಬಳಿ ಇದ್ದಂತಿದೆ. ಕ್ಯಾಮರಾ ಮುಂದೆ ಕೂರ್ತಾರೆ, ಒಂದು ಪೇಪರ್ ಪೀಸ್ ಹಿಡಿದುಕೊಳ್ತಾರೆ, ರೈಲ್ ಬಿಡ್ತಾರೆ. ಅದನ್ನ ನೋಡ್ತಾ ಇದ್ರೆ ಅಜಿತ್ ಹನುಮಕ್ಕನವರವರೇ ದರ್ಶನ್ ಕೇಸ್ನ ತನಿಖಾಧಿಕಾರಿ ಅಂತ ಅನಿಸ್ತಾ ಇದೆ. ಹೀಗಾಗಿ ಪೊಲೀಸ್ ಇಲಾಖೆ ಒಂದು ಕೆಲಸ ಮಾಡಬೇಕು, ಜನರಿಗೆ ಕನ್ಫ್ಯೂಸ್ ಆಗ್ಬಾರ್ದಲ್ಲ, ಅದಕ್ಕಾಗಿ ದರ್ಶನ್ ಕೇಸ್ನಲ್ಲಿ ಈಗ ತನಿಖಾಧಿಕಾರಿ ಯಾರಿದ್ದಾರೋ ಅವರನ್ನ ಬದಲಾವಣೆ ಮಾಡೋದು ಉತ್ತಮ. ಅಜಿತ್ ಹನುಮಕ್ಕನವರವರನ್ನೇ ಈ ಕೇಸ್ನಲ್ಲಿ ತನಿಖಾಧಿಕಾರಿ ಮಾಡಿದರೆ ಪ್ರಯೋಜನ ಆಗ್ಬೋದು. ಅಜಿತ್ ಈ ಕೇಸ್ನ ತನಿಖಾಧಿಕಾರಿ ಆದ್ರೆ ದರ್ಶನ್ಗೆ ಮರಣದಂಡನೆ ಗ್ಯಾರಂಟಿ ರೀ. ಬರೀ ಬೊಗಳೆ, ಇದೇ ಆಯ್ತು ಇವರ ಹಣೆ ಬರ. ಅದೇ ತಮ್ಮ ಗುರು ಬೆಳಗೆರೆ ಸ್ಟೈಲ್ನಲ್ಲಿ ಈ ಅಜಿತ್ ಕೂಡ ಬೊಗಳೆ ಬಿಡ್ತಾ ಇದ್ದಾರೆ. ಸುಮ್ಮನೆ ಈ ಕೇಸ್ನಲ್ಲಿ ಮೈಲೇಜ್ ತಗೊಳ್ಳೋಕೆ ನೋಡ್ತಾ ಇದ್ದಾರೆ. ಅಸಲಿಗೆ ಈ ಕೇಸ್ನಲ್ಲಿ ಮಾಧ್ಯಮಗಳು ಈ ತರ ರಂಪಾಟ ಮಾಡೋಕೆ ಇವರ ಟಿ ಆರ್ ಪಿ ಹಪಾಹಪಿಗಳೇ ಕಾರಣ. ದರ್ಶನ್ ಬಗ್ಗೆ ಏನಾದ್ರೂ ಹೇಳ್ತಾ ಇದ್ರೆ, ತೋರಿಸ್ತಾ ಇದ್ರೆ ಒಳ್ಳೆ ಟಿ ಆರ್ ಪಿ ಸಿಗುತ್ತೆ ಅಂತಾನೆ ಇವರು ಕಳೆದ ಐದು ದಿನಗಳಿಂದ ದರ್ಶನ್ ಕೇಸ್ ಹಿಂದೆ ಬಿದ್ದಿರೋದು, ಕ್ಷಣಕ್ಕೊಂದು Breaking News ಕೊಡ್ತಾ ಇರೋದು, ಬಗೆ ಬಗೆಯ ಕಥೆಗಳನ್ನ ಹೇಳ್ತಾ ಇರೋದು. ಆ ದರ್ಶನ್ ಅಭಿಮಾನಿಗಳ ಮೇಲೂ ಅಜಿತ್ಗೆ ಯಾಕೆ ಅಷ್ಟೊಂದು ಸಿಟ್ಟೋ ಗೊತ್ತಿಲ್ಲ. ಮೊನ್ನೆಯಿಂದ ಅವರ ಮೇಲೆ ಮುಗಿಬಿದ್ದಿದ್ದಾರೆ. ದರ್ಶನ್ಗೆ ಅಭಿಮಾನಿಯಾಗಿರೋದು ಅಸಹ್ಯ ಅಪರಾಧ ಎಂಬಂತೆ ದೂಷಿಸ್ತಾ ಇದ್ದಾರೆ. ದರ್ಶನ್ ಅಭಿಮಾನಿಗಳು ಅವರ ಅಭಿಮಾನಿಗಳಾಗಿದ್ದು ಅವರು ಕೊಲೆ ಮಾಡಿದ ಕಾರಣಕ್ಕಲ್ಲ. ಈ ಸಿನಿಮಾ ನಟರಿಗೆ ಅಭಿಮಾನಿಗಳಿರೋದು ಸಹಜ. ಆದ್ರೆ ಈ ಅಜಿತ್ ಹನುಮಕ್ಕನವರು ಎಂಥೆಂಥವರಿಗೆ ಅಭಿಮಾನಿಯಾಗಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ವಾ? ರಾಜಕೀಯ ಲಾಭಕ್ಕಾಗಿ ಸಾವಿರಾರು ಜನರ ಮಾರಣ ಹೋಮ ಮಾಡಿದವರ ಅಭಿಮಾನಿ ಅಜಿತ್. ಪ್ಯಾಲೆಸ್ತೀನ್ನಲ್ಲಿ, ಗಾಜಾದಲ್ಲಿ ಲಕ್ಷಾಂತರ ಜನರನ್ನ ಕೊಂದವರ ಅಭಿಮಾನಿ ಈತ. ಜನರನ್ನ ಕ್ಯೂ ಅಲ್ಲಿ ನಿಲ್ಲಿಸಿ ನೂರಾರು ಜನರು ಸಾಯುವಂತೆ ಮಾಡಿದವರ ಅಭಿಮಾನಿ ಅಜಿತ್. ನಮ್ಮ ದೇಶದಲ್ಲಿ ಕೋಮು ಸಂಘರ್ಷ ಮಾಡುವವರ ಅಭಿಮಾನಿ ಅಜಿತ್. ಇಂತಹ ಅಜಿತ್ ನಟ ದರ್ಶನ್ ಅಭಿಮಾನಿಗಳ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಏನರ್ಥ? ಇವ್ರಿಗೇನಾದ್ರೂ ನೈತಿಕತೆ ಇದೆಯಾ?
ಓಕೆ, ದರ್ಶನ್ ಹೆಂಡತಿಗೆ ಹೊಡೆದು ಜೈಲಿಗೆ ಹೋದವನೇ. ಅದನ್ನೇ ಹೇಳಿ ಹೇಳಿ ದರ್ಶನ್ ಹೀರೋ ಅಲ್ಲ ವಿಲನ್ ಅಂತ ಪ್ರತಿಪಾದಿಸ್ತಾ ಇದ್ದೀರಲ್ಲ. ಹಾಗಿದ್ರೆ ಹೆಂಡತಿ ಬಿಟ್ಟು ಓಡಿ ಹೋದವರ ಬಗ್ಗೆಯೂ ಮಾತಾಡ್ರಪ್ಪ. ಒಬ್ಬಳನ್ನ ಕಟ್ಕೊಂಡು ಬೇರೆಯವರನ್ನ ಇಟ್ಕೊಂಡವರು ಇನ್ನೂ ಇದ್ದಾರಲ್ಲ, ಅವರು ಏನೇ ಮಾಡಿದ್ರು ನೀವು ಸೈಲೆಂಟ್ ಯಾಕೆ? ದರ್ಶನ್ ಒಬ್ನೇ ದುರುಳ, ಬೇರೆಯವರೆಲ್ಲ ವಿಶ್ವನಾಯಕ, ಆಲ್ ಇಂಡಿಯಾ ಲೀಡರ್, ಕರ್ನಾಟಕದ ಹುಲಿನ. ಇವರು ಫಸ್ಟಿಗೆ ಪೊಲೀಸರನ್ನ ಹೊಗಳಿದ್ದೇ ಹೊಗಳಿದ್ದು, ಈಗ ನೋಡಿದ್ರೆ ತೆಗಳ್ತಾ ಇದ್ದಾರೆ. ಈಗ ಪೊಲೀಸ್ ತನಿಖೆಯ ಮೇಲೂ ಇವರಿಗೆ ಅನುಮಾನ. ಒಂದು ಶಾಮಿಯಾನ ಹಾಕಿದ್ದಕ್ಕೆ ಏನೇನು ಕತೆಗಳು, ಪೊಲೀಸರ ಮೇಲೆ ಅನುಮಾನಗಳು. ಇಪ್ಪತ್ತ ನಾಲ್ಕು ಗಂಟೆಯೊಳಗೆ ಪ್ರಕರಣವನ್ನ ಭೇದಿಸಿ ಎಲ್ಲ ಆರೋಪಿಗಳನ್ನ ಹೆಡೆಮುರಿ ಕಟ್ಟಿದ ಪೊಲೀಸರನ್ನೇ ಇವರು ಈಗ ಅನುಮಾನ ಪಡ್ತಾ ಇದ್ದಾರೆ. ಪೊಲೀಸರ ಆತ್ಮಸ್ಥೈರ್ಯವನ್ನೇ ಕುಗ್ಗಿಸುವ ಕೆಲಸ ಮಾಡ್ತಾ ಇದ್ದಾರೆ. ಇದರ ಹಿಂದೆ ವ್ಯವಸ್ಥೆಗೆ ಕೆಟ್ಟ ಹೆಸರು ತರುವ ಸಂಚು ಇವರಲ್ಲಿದ್ದಂತಿದೆ. ಬರೀ ಕತೆ ಹೇಳ್ತೀರಾ? ಒಬ್ಬ ಸಚಿವ ವಿಧಾನಸೌಧದ ಕಂಬ ಕಂಬ ಸುತ್ತಿದ್ದಂತೆ ದರ್ಶನ್ನ ಬಚಾವ್ ಮಾಡೋಕೆ. ಇವರು ಹೇಳೋ ಸ್ಟೈಲ್ ನೋಡಿದ್ರೆ ಅವರ ಹಿಂದೆನೆ ಇವರು ಇದ್ರು ಅಂತ ಅಂದ್ಕೊಳ್ಬೇಕು. ಸಿ ಎಂ ಹಾಗೆ ಹೇಳಿದ್ರು, ತನಿಖಾಧಿಕಾರಿ ಹೀಗೆ ಹೇಳಿದ್ರು, ದರ್ಶನ್ ಗ್ಯಾಂಗ್ ಹಾಗೆ ಮಾಡ್ತು, ಪ್ರಭಾವಿಗಳು ಹೀಗೆ ಮಾಡಿದ್ರು ಅಂತ ಬರೀ ಬೊಗಳೆ ಬಿಡೋದೇ ಆಯ್ತು ಇವರದ್ದು. ದರ್ಶನ್ ಕೇಸ್ನಿಂದ ಬಚಾವಾಗೋಕೆ ನೋಡ್ತಿದ್ದಾನೆ ಅಂತ ಇವರು ಬೊಬ್ಬೆ ಹೊಡಿತಿದ್ದಾರಲ್ಲ. ಹಿಂದೊಮ್ಮೆ ಇದೇ ಆಸಾಮಿ ಹತ್ತಾರು ಎಫ್ I R ದಾಖಲಾದಾಗ ಕೇಸ್ನಿಂದ ಬಚಾವಾಗ್ಲೂ ಏನೇನು ಮಾಡಿಲ್ಲ ಅಂತ ಹೇಳಿ ಹೋಮ್ ಮಿನಿಸ್ಟರ್ ಕಾಲಿಗೆ ಹೋಗಿ ಬಿದ್ದಿದ್ದೀರಲ್ವ. ನಂತರ ಅವರಿಗೆ ನಿಮ್ಮ ಟಿವಿಯಲ್ಲಿ ಬಕೆಟ್ ಹಿಡಿದಿರಲ್ವ, ಅದೆಲ್ಲ ಇವರಿಗೆ ನೆನಪಿಲ್ಲ. ಇನ್ನು ದರ್ಶನ್ ಮೇಲೆ ಒಂದು ವರ್ಗಕ್ಕೆ ಈ ತರ ಸಿಟ್ಟಿರೋದು ಅವರು ಕೊಲೆ ಕೇಸ್ನ ಆರೋಪಿ ಎಂಬ ಕಾರಣಕ್ಕಲ್ಲ. ದರ್ಶನ್ ಮೇಲಿನ ಇವರ ದ್ವೇಷ ಅಸೂಯೆಗಳಿಗೆ ಬೇರೆಯೇ ಕಾರಣ ಇದೆ. ದರ್ಶನ್ ಕಂಡ್ರೆ ಮನುವಾದಿ ಮನಸ್ಥಿತಿಗಳಿಗೆ ಆಗಲ್ಲ. ಇತ್ತೀಚಿನ ಕಾಟೇರ ಸಿನಿಮಾದ ನಂತರದಲ್ಲಂತೂ ಪಟ್ಟಭದ್ರರಿಗೆ ದರ್ಶನ್ ಮೇಲೆ ದ್ವೇಷ ಹೆಚ್ಚಿದೆ. ಹೀಗೆ ಕಾರಣಗಳು ಹತ್ತಾರು ಇದೆ. ಆದರೆ ಅದನ್ನ ಈಗ ಮಾತನಾಡುವ ಸಮಯ ಅಲ್ಲ. ಯಾಕಂದ್ರೆ ದರ್ಶನ್ ಮೇಲೆ ಕೊಲೆ ಮಾಡಿರುವ ಗಂಭೀರ ಆರೋಪ ಇದೆ. ಆ ಬಗ್ಗೆ ಸೂಕ್ತ ತನಿಖೆ ನಡೆಯಬೇಕು, ಸತ್ಯಾಸತ್ಯತೆ ಬಯಲಾಗಬೇಕು. ಅಪರಾಧ ಮಾಡಿದ್ರೆ ಅದಕ್ಕೆ ಶಿಕ್ಷೆ ಆಗ್ಲೇಬೇಕು. ಆ ಕೆಲಸವನ್ನ ನಮ್ಮ ಕಾನೂನು, ನಮ್ಮ ವ್ಯವಸ್ಥೆ ಮಾಡಬೇಕು.